Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗಿನ್ನೇನು ನಾವು ಡಿಸೆಂಬರ್ ಕೊನೆಯದರಲ್ಲಿ ಇರ್ತಾ ಇದ್ದೀವಿ. ಇನ್ನು ಈ ವರ್ಷ ಕಳೆದಂಗೆ ಬರುವಂಥ ವರ್ಷ ಅನ್ನೋದು ಕೂಡ ನಮಗೆ ಚೆನ್ನಾಗಿರಬೇಕು ಅಂತ ಬಯಸ್ತಾ ಇರ್ತೀವಿ ಪ್ರತಿಯೊಬ್ಬರು ಕೂಡ. ಸಾಕು, ಈ ವರ್ಷದಲ್ಲೇ ನಮ್ಮ ಕಷ್ಟ ನಷ್ಟ ಬಾಧೆ ಕಣ್ಣೀರು ಏನಿದೆಯೋ ಅದೆಲ್ಲ ಹೊರಟೋಗ್ಬಿಡಲಿ ಅಂತ. ಎಲ್ಲದಕ್ಕೂ ಕೂಡ ಒಂದೊಂದು ಸಮಸ್ಯೆಗೂ ಕೂಡ ಒಂದೊಂದು ಪರಿಹಾರ ಇದೆ. ಅದನ್ನು ನಾವು ತಿಳ್ಕೊಳ್ಬೇಕು ಅಷ್ಟೇ. ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಲೇಟ್ ಆಗಬಹುದು, ಆ ಪರಿಹಾರ ನಮ್ಗೆ ಸಿಗುವಂಥದ್ದು ಲೇಟ್ ಆಗಬಹುದು. ಆದರೆ ಸಿಕ್ಕಾಗ ಮಾತ್ರ ಅದನ್ನು ಕ್ಲೀನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥ ಜವಾಬ್ದಾರಿ ಕೂಡ ನಮ್ಮದೇ ಆಗಿರುತ್ತೆ. ಸಾಕಷ್ಟು ನಾವು ಎಷ್ಟೇ ಪ್ಲ್ಯಾನ್ ಮಾಡಿಕೊಂಡ್ರೂ ನಮ್ಮ ಮಿತಿಗೆ ಮೀರಿದಂಥ ಸಾಲಗಳನ್ನು ನಾವು ಮಾಡ್ಕೊಂಡು ಬಿಟ್ಟಿರ್ತೀವಿ. ಅಂದರೆ ಕೆಲವೊಬ್ಬರು ಹೇಳ್ತಾರೆ, ಹೇಳೋದು ಸುಲಭ, ಮಾಡೋದು ಕಷ್ಟ, ಅದು ನಿಜಾನೇ. ಆದರೆ ನಾವು ಅದನ್ನು ಕೂಡ ಅರ್ಥ ಮಾಡ್ಕೊಳ್ಳದೆ ಸಾಕಷ್ಟು ಕೆಲವೊಂದು ಬಾರಿ ನಮ್ಮ ಕೈ ಮೀರಿ ಸಾಲಗಳನ್ನು ಮಾಡಿಕೊಂಡು ತೀರಿಸ್ಕೊಳ್ಳೋದಕ್ಕೆ ಆಗಿರೋದಿಲ್ಲ. ಅಥವಾ ನಾವು ಸಾಲ ಕೊಟ್ಬಿಟ್ಟಿರ್ತೀವಿ, ಫ್ರೆಂಡ್ಸೇ ಆಗಿರಬಹುದು, ಬಂಧುಗಳಾಗಿರಬಹುದು, ಯಾರೇ ಆಗಿರಬಹುದು, ಏನೋ ಒಳ್ಳೆ ಸಂಬಂಧ ಅಂತ ನಾವು ನಂಬಿ ಕೊಟ್ಟಿರ್ತೀವಿ. ಅದು ಅವ್ರ ಕೈಯಲ್ಲಿ ಕೊಟ್ಟಿರೋದಕ್ಕಾಗೋದಿಲ್ಲ, ಕೊಡೋದಕ್ಕಾಗಿರೋದಿಲ್ಲ. ಸಂಬಂಧ ಅಲ್ಲಿ ಮುರಿದೋಗುತ್ತೆ, ಮನಸ್ತಾಪಗಳು ಬರುತ್ತೆ. ಎರಡು ವಿಧಾನದಲ್ಲಿದೆ. ಇನ್ನು ಮುಖ್ಯವಾಗಿ ಹೆಣ್ಮಕ್ಳು ಸಾಕಷ್ಟು ಜನ ಈಗಿನ ಒಂದು ಸಿಚುಯೇಷನ್ ಏನಾದರೂ ನೋಡಿದ್ರೆ ಒಡವೆಗಳನ್ನು ತಗೊಳ್ಳುವಂಥದ್ದು ದುಬಾರಿ ಕೆಲಸ, ಆಗೋದೇ ಇಲ್ಲ ತಗೊಳ್ಳೋದಕ್ಕೆ. ಏಕೆಂದರೆ ಯಾರೋ ಜಾಸ್ತಿ ದುಡ್ಡು ಕಾಸು ಇಟ್ಕೊಂಡಿರುವಂಥವ್ರಿಗೆ ಆಗಬಹುದು, ಮಿಡ್ಲ್ ಕ್ಲಾಸಲ್ಲಿರುವಂಥವರು ತಗೊಳ್ಳೋದಕ್ಕೆ ಕಷ್ಟ. ಇರುವ ಒಡವೆಗಳನ್ನಾದರೂ ಉಳಿಸ್ಕೊಳ್ಬೇಕು ಅನ್ನುವಂಥ ಆಸೆ ಇರುತ್ತೆ ಹೆಣ್ಮಕ್ಳಿಗೆ. ಅದನ್ನು ಕೂಡ ನಾವು ಗಿರ್ವಿ ಇಟ್ಬಿಟ್ಟಿದ್ದೀವಿ ಅಂತ ಏನಾದರೂ ಹೇಳ್ತಾ ಇದ್ದರೆ ತುಂಬ ಜನ ಲೋನ್ ಮಾಡ್ಕೊಂಡು ಬಿಟ್ಟಿರ್ತಾರೆ ಬ್ಯಾಂಕಲ್ಲಿ. ಅದನ್ನು ತೀರಿಸಬೇಕು, ಯಾಕೋ ತುಂಬ ತಾಪತ್ರೆ ಆಗ್ತಾಯಿದೆ ಅಂತ ಹೇಳ್ತಾರೆ. ಇವರು ಎಲ್ಲರೂ ಕೂಡ ಒಂದು ಸಂದರ್ಭ ಅನ್ನೋದು ಬಂದೇ ಬರುತ್ತೆ, ಒಳ್ಳೆ ರೀತಿಯ ಸಂದರ್ಭ ಸ್ನೇಹಿತರೆ, ಅದನ್ನು ಸದ್ಬಳಕೆ ಮಾಡ್ಕೊಳ್ಬೇಕು. ಸಾಕಷ್ಟು ಜನ ಮೈತ್ರೇಯಿ ಮುಹೂರ್ತ ಯಾವಾಗ ಬರ್ತಾ ಇದೆ ಅಕ್ಕ ತಿಳಿಸ್ಕೊಡಿ ಅಂತ ಹೇಳ್ತಾರೆ. ಇದು ಮುಹೂರ್ತ ಅಂದ್ರೇ, ಈ ಮೈತ್ರೇಯಿ ಮುಹೂರ್ತ ಅಂದ್ರೇ ಒಂದು ನಂಬಿಕೆ ಸ್ನೇಹಿತರೆ. ಈ ನಂಬಿಕೆಗೆ ಮತ್ತೆ ಇನ್ನೊಂದು ಪ್ರಶ್ನೆ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿ ನಂಬಿಕೆ ಅನ್ನುವಂಥ ಮಾತೇ ಬರೋದಿಲ್ಲ. ನಿಮಗೇನಾದರೂ ಪೂರ್ತಿಯಾಗಿ ಈ ಪರಿಹಾರದಲ್ಲಿ ನಮಗೆ ನಂಬಿಕೆ ಇದೆ ಅಂತ ಹೇಳಿದ್ರೆ ನೀವು ಕಣ್ಣು ಮುಚ್ಕೊಂಡು ಪರಿಹಾರವನ್ನು ಮಾಡ್ಕೊಳ್ಬಹುದು. ಏಕೆಂದರೆ ಯಾವುದೇ ಆಗಿರಬಹುದು ಸ್ನೇಹಿತರೆ, ನಾವು ದುಡ್ಡು ಕಾಸು ಖರ್ಚು ಮಾಡಿ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ. ದುಡ್ಡು ಕಾಸಿನ ವಿಚಾರದಲ್ಲಿ ಸಂಬಂಧಪಟ್ಟಂತೆ ನಾವು ಯೋಚನೆ ಮಾಡಲೇಬೇಕು. ಯಾಕಂದರೆ ನಮ್ಮ ಹತ್ರ ದುಡ್ಡು ಇರೋದಿಲ್ಲ, ನಾವು ಸಾಲ ಮಾಡಿ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಭಗವಂತನ ಪಾದ ಹಿಡ್ಕೊಂಡು ನಾವು ಪರಿಹಾರವನ್ನು ಕೊಡು ತಂದೆ, ಕೊಡು ತಾಯಿ ಅಂತ ಕೇಳಬಹುದು ಸ್ನೇಹಿತರೆ. ಅದು ನಿಜವಾಗ್ಲೂ ಭಗವಂತನು ಎಲ್ಲರೂ ಕೈ ಬಿಟ್ಟರು, ಇಡೀ ಪ್ರಪಂಚನೇ ನಮಗೆ ವಿರುದ್ಧವಾಗಿ ನಿಂತ್ಕೊಂಡಿದೆ ಅಂತ ಹೇಳಿದ್ರು, ನಾವು ನಂಬಿದಂಥ ಭಗವಂತನು ನಮ್ಮ ಜೊತೆ ಇದ್ದರೆ ನಮಗೆ ಎಲ್ಲ ಶಕ್ತಿಗಳು ಕೂಡ ಬರುತ್ತೆ. ಇದನ್ನು ಅರ್ಥ ಮಾಡ್ಕೊಂಡಿದ್ದೆ ನಿಮಗೇನಾದರೂ ಮೈತ್ರೇಯಿ ಮುಹೂರ್ತದ ಒಂದು ಅವಶ್ಯಕತೆ ಇದೆ, ಇದನ್ನು ಯಾವ ರೀತಿ ಬಳಕೆ ಮಾಡ್ಕೊಳ್ಬೇಕು ಇಲ್ಲಿ ತಿಳಿಸ್ತೀನಿ. ನಾನು ಆಗಲೇ ಹೇಳ್ದೆ, ಸಾಲ ಮಾಡ್ಕೊಂಡಿದ್ರೆ ಅಥವಾ ಸಾಲ ಕೊಟ್ಟಿದ್ದರೆ, ಒಡವೆಗಳು ಗಿರ್ವಿ ಇಟ್ಟಿದ್ದರೆ ಅಥವಾ ಲೋನ್ ಮಾಡ್ಕೊಂಡಿದ್ರೆ, ಇನ್ನು ಸ್ವತಃ ಇದನ್ನು ನೆನಪಲ್ಲಿಟ್ಕೊಳ್ಳಿ. ಒಂದು, ನಾವು ಮನೆ ಕಟ್ಟೋದಕ್ಕೆ ಅಂತ ಏನಾದರೂ ಸಾಲಗಳು ಮಾಡ್ಕೊಂಡಿದ್ರೆ ಅದು ನಮ್ಮ ಸಂತೋಷಕ್ಕೆ ಮಾಡ್ಕೊಂಡಿರ್ತೀವಿ. ಅಥವಾ ಕಾರು ಈ ಥರ ದೊಡ್ಡ ದೊಡ್ಡ ವೆಹಿಕಲ್ಸು ಅವಶ್ಯಕತೆ ಇರೋದಿಲ್ಲ, ಇರೋದ್ರಲ್ಲಿ ನಮ್ಗೆ ಅಡ್ಜಸ್ಟ್ಮೆಂಟ್ ಆಗುತ್ತೆ ಅಂತ ನಾವು ಅರ್ಥ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ರೆ ಓಕೆ. ಇಲ್ಲ ನಮ್ಗೆ ಬೇಕೇ ಬೇಕು ಅಂತ ನಾವು ತಗೊಂಡಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಬರ್ಕೊಂಡ್ರು ಕೂಡ ವರ್ಕ್ ಆಗೋದಿಲ್ಲ, ಗಮನದಲ್ಲಿಟ್ಕೊಳ್ಳಿ. ಈ ಪರಿಹಾರ ಸಾಲ ತಗೊಂಡಿರೋರಿಗೆ ಅಥವಾ ಸಾಲ ಕೊಟ್ಟಿರುವಂಥವ್ರಿಗೆ ತುಂಬಾ ಅದ್ಭುತವನ್ನು ಸೃಷ್ಟಿ ಮಾಡುವಂಥ ಪರಿಹಾರ ಇದಾಗಿದೆ. ನೀವು ಯಾರಿಗೋ ಸಾಲ ಕೊಡಬೇಕು, ಒಂದು 5 ಲಕ್ಷ ಕೊಡಬೇಕು ಅಂದ್ಕೊಳ್ಳಿ, ಅವ್ರಿಗೆ ಈ ಸಮಯಗಳಲ್ಲಿ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ನಂಬಿಕೆಯಿಂದ ಒಂದು ಕಾಗದ ತಗೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ತಿಂಗಳಲ್ಲಿ ಅಂದರೆ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದಿದೆ. ಇದೇ 18ನೇ ತಾರೀಕು ಗುರುವಾರ ಬಂದಿದೆ ಸ್ನೇಹಿತರೆ. ಗುರುವಿನ ಆಶೀರ್ವಾದ ಪಡ್ಕೊಳ್ಳೋದಕ್ಕೂ ಗುರುಬಲ ಹೆಚ್ಚಾಗೋದಕ್ಕೂ ಎಷ್ಟೆಲ್ಲ ಒಳ್ಳೆಯದಾಗಿದೆ ಅಂತ ಹೇಳಿದ್ರೆ, ನೀವು ಇದನ್ನು ರೀಚ್ ಆದರೆ ನಿಮಗೆ ದಯವಿಟ್ಟು ಬಳಕೆ ಮಾಡ್ಕೊಳ್ಳಿ. ಸಾಲ ನಾವು ಈಗ ಕೊಡಬೇಕು ಅವ್ರಿಗೆ ಅಂತ ಹೇಳಿದ್ರೆ ದುಡ್ಡಿಲ್ಲ ನಮ್ಮ ಹತ್ರ, ಆದರೆ ಒಂದು 1,000 ರೂಪಾಯಿ ಇದೆ ಅಥವಾ ಒಂದು 5,000 ಇದೆ, ಅವ್ರು ತಗೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ ಅಂದ್ಕೊಳ್ಬಹುದು. ಆ ಥರ ಇದ್ದಾಗ ನೀವೇನು ಮಾಡಬೇಕು ಅಂದರೆ ಒಂದು ಕಾಗದ ತಗೊಂಡ್ಬಿಡಿ. ಬೆಳಗ್ಗೆನೇ ಮುಹೂರ್ತ ಬಂದಿದೆ, ಸಮಯ ತಿಳಿಸ್ತೀನಿ. ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಿದೆ ಅಂತ ಹೇಳಿದ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ, ನೀಟಾಗಿ ಕುತ್ಕೊಂಡಿದ್ದೆ.
ಆ ಕಾಗದದ ಮೇಲೆ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಇಂತಹವರು ಅಂದರೆ ಅವರ ಹೆಸರನ್ನು ಬರೀರಿ. ಬರೆದುಬಿಟ್ಟು ಅವರಿಗೆ ಇಷ್ಟು ಹಣವನ್ನು ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಕೊಟ್ಟಿದ್ದೇನೆ ಅಂತ ಬರೀರಿ ಸ್ನೇಹಿತರೆ. ಇದು ಯಾವಾಗ ಬರಿಬೇಕು ಅಂದರೆ, ನಾವು ಅಷ್ಟೊತ್ತಿಗೆ ಫೋನ್ಪೇ ಮಾಡೋಕ್ಕಾಗಲ್ಲ, ಗೂಗಲ್ ಪೇ ಮಾಡೋಕ್ಕಾಗಲ್ಲ, ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡೋಕ್ಕಾಗಲ್ಲ, ಅಥವಾ ಗಿರ್ವಿ ಇಟ್ಟಿರುವ ಒಡವೆ ಅಂಗಡಿಗಳಿಗೆ ಬಿಡಿಸೋದಕ್ಕಾಗೋದಿಲ್ಲ, ಬ್ಯಾಂಕಲ್ಲಿ ಲೋನ್ ಕಟ್ಟೋಕ್ಕಾಗಲ್ಲ, ಆ ಸಮಯದಲ್ಲಿ ಆಗೋದಿಲ್ಲ. ಬ್ರಾಹ್ಮಿ ಮುಹೂರ್ತ ಇರುತ್ತಲ್ವ, ಅದನ್ನು ಬಳಸ್ಕೊಂಡು ನೀವು ನಿಮ್ಮ ಹತ್ರ ಎಷ್ಟು ದುಡ್ಡಿರುತ್ತೆ ನೋಡಿ, ಅದನ್ನು ನೀವು ಆ ಕಾಗದದ ಮೇಲೆ ಇಟ್ಬಿಡಬೇಕು. ಬೆಳಗ್ಗೆ 4:20ಕ್ಕೆ ಪ್ರಾರಂಭ ಆಗುತ್ತೆ, ಗಮನದಲ್ಲಿಟ್ಕೊಳ್ಳಿ. 4:20ಕ್ಕೆ ಪ್ರಾರಂಭ ಆಗಿ ಬೆಳಗ್ಗೆ 6:30ರವರೆಗೂ ಇರುತ್ತೆ, ಅಂದರೆ 6:30ವರೆಗೂ ಇರುತ್ತೆ. ಮೈತ್ರೇಯಿ ಮುಹೂರ್ತ ಇದೆ 18ನೇ ತಾರೀಕು, ಗಮನದಲ್ಲಿಟ್ಕೊಂಡು ಆರಾಮಾಗಿ ಮಾಡ್ಕೊಳ್ಳಿ. ಈ ಮೈತ್ರೇಯಿ ಮುಹೂರ್ತ ಕಾಲಾವಕಾಶ ನಮಗೆ 2 ಗಂಟೆಗಳು ಸಿಗುತ್ತೆ. ಈ ಸಂದರ್ಭದಲ್ಲಿ ಈ ಸಮಯದಲ್ಲಿ ಮಾಡಿಕೊಂಡಾಗ ಮಾತ್ರ ಮೈತ್ರೇಯಿ ಮುಹೂರ್ತದಲ್ಲಿ ಮಾಡಿರುವಂಥ ಪರಿಹಾರಗಳು ರಿಸಲ್ಟನ್ನು ಕೊಡುತ್ತೆ. ಸೀದಾ ಅವತ್ತು ಸಮಯ ಇದೆ ಅಂತ ಹೇಳಿದ್ರೆ ಬೈ ಹ್ಯಾಂಡ್ ಡೈರೆಕ್ಟಾಗಿ ಕೊಡಬಹುದು ಅಂತ ಹೇಳಿದ್ರೆ ಬರೆದಿರ್ತೀರ, ಆ ದುಡ್ಡನ್ನು ತಗೊಂಡೋಗಿ ಕೊಡಬಹುದು. ಇಲ್ಲಾಂದರೆ ಗಿರ್ವಿ ಇಟ್ಟಿರುವ ಅಂಗಡಿಗಳಲ್ಲಿ ಹೋಗಿ ಕಟ್ಟಬಹುದು, ಲೋನ್ ಆಗಿದ್ದರೆ ಕಟ್ಟಬಹುದು. ಈ ಥರ ಕಟ್ಟೋಕ್ಕಾಗಲಿಲ್ಲ ಅಥವಾ ಕಡಿಮೆ ದುಡ್ಡಿದೆ ಅನ್ನುವಂಥವರು ಬರೆದು ಆ ದುಡ್ಡನ್ನು 1 ರೂಪಾಯಿ 11 ರೂಪಾಯಿ ಸೇರಿಸಿ ಒಂದು ಪಕ್ಕಕ್ಕೆ ಎತ್ತಿಟ್ಬಿಡಿ. ಈ ರೀತಿ 3 ಮೈತ್ರೇಯಿ ಮುಹೂರ್ತಗಳು ಮಾಡಿಕೊಂಡು ಮೂರನೇ ಮೈತ್ರೇಯಿ ಮುಹೂರ್ತಕ್ಕೆ ತಗೊಂಡೋಗಿದ್ದೆ ಅವ್ರ ಕೈಗೆ ಕೊಟ್ಟುಬಿಡಬಹುದು. ಇದೇ ಥರನೇ ನೀವು ಒಡವೆಗಳಿಗೂ ಕೂಡ ಮಾಡಬಹುದು. ಈ ರೀತಿ 3 ಸಾರಿ 3 ಮೈತ್ರೇಯಿ ಮುಹೂರ್ತಗಳನ್ನು ನೀವು ಯಾವುದೇ ಲೋನ್ಗಾಗಿರಬಹುದು, ಯಾವುದೇ ಸಾಲಕ್ಕಾಗಿರಬಹುದು, ಅಥವಾ ಯಾವುದೇ ಗಿರ್ವಿ ಇಟ್ಟಿರುವ ಒಡವೆಗಳಿಗಾಗಿರಬಹುದು, ಒಂದು ಕಡೆ ಇಟ್ಟಾಗ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ನಾವು ಚಿನ್ನವನ್ನು ಬಿಡಿಸ್ಕೊಂಡಿದ್ದೀವಿ, ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ನಾವು ಇಂತಹವರಿಗೆ ಲೋನನ್ನು ಕಟ್ಟಿದ್ದೀವಿ, ಈ ಥರ ಬರೀರಿ. ಬರೆದುಬಿಟ್ಟು ಆ ದುಡ್ಡನ್ನು ಒಂದು ಕಡೆ ಇಡಿ. ಮೂರನೇ ಮೈತ್ರೇಯಿ ಮುಹೂರ್ತ ಬರುತ್ತಲ್ವ, ಆ ಸಮಯಕ್ಕೆ ಸೀದಾ ತಗೊಂಡೋಗಿ ಆ ದುಡ್ಡನ್ನು ಕಟ್ಟಿ ನೋಡಿ, ನಿಮ್ಮ ಸಾಲಗಳು ಎಷ್ಟು ಬೇಗ ತೀರುತ್ತೆ, ಒಡವೆಗಳು ಎಷ್ಟು ಬೇಗ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.